ಕೂದಲಿನ ಬೆಳವಣಿಗೆನೇ ಆಗ್ತಾ ಇಲ್ಲ ಅನ್ನೋಂಥವ್ರಿಗೂ ಕೂಡ ದುಪ್ಪಟ್ಟು ವೇಗವಾಗಿ ಕೂದಲು ಬೆಳೀಲಿಕ್ಕೆ ಶುರುವಾಗುತ್ತೆ. ಇನ್ನು ಯಾರಿಗೆ ಕೂದಲು ಬೆಳೀತಾ ಇಲ್ಲ ಅಂಥೇಳಿ ತುಂಬ ಬೇಜಾರಾಗ್ತಿರುತ್ತೋ, ತುಂಬ ಚಿಂತೆ ಮಾಡ್ತಾ ಇರ್ತೀರೋ ಅಂಥವರು ವಾರದಲ್ಲಿ 2ರಿಂದ 3 ಬಾರಿ ಈ ಒಂದು ಮನೆಮದ್ದನ್ನು ಹಚ್ಚುತ್ತಾ ಬನ್ನಿ. ಒಂದೇ ಒಂದು ವಾರದಲ್ಲಿ ನಿಮ್ಮ ಕೂದಲು 2 ಪಟ್ಟು ವೇಗವಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಇದು 100% ಆಗಿ ವರ್ಕ್ ಆಗುತ್ತೆ. ಇನ್ನು ತುಂಬ ಉದುರ್ತಾ ಇದೆ ಅಂದರೆ ಉದುರೋದು 1 ಅಥವಾ 2 ವಾಶಲ್ಲೇ ಕಡಿಮೆ ಆಗುತ್ತೆ. ಹೊಟ್ಟೆ ಹೆಚ್ಚಾಗ್ತಿದೆ ಅಂತಂದರೆ ಹೊಟ್ಟನ್ನು ಕೂಡ ಕಂಟ್ರೋಲ್ ಮಾಡುವಂಥ ಒಂದು ಅದ್ಭುತವಾದಂಥ ಮನೆಮದ್ದು. ಇನ್ನು ಹೇರ್ ಗ್ರೋತು ಒಂದೇ ವಾರದಲ್ಲಿ ಡಬಲ್ ಆಗಿ ಆಗಲು ಶುರುವಾಗುತ್ತೆ. 100% ಆಗಿ ನ್ಯಾಚುರಲ್ ಆಗಿರುವಂಥ ಮನೆಮದ್ದು 100% ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ತಗೋತಾ ಇದ್ದೀನಿ ದಾಸವಾಳದ ಹೂಗಳನ್ನು. ನೋಡಿ, ದಾಸವಾಳದ ಹೂಗಳಲ್ಲಿ ನಮ್ಮ ಕೂದಲಿನ ಬೆಳವಣಿಗೆಗೆ ಬೇಕಾಗಿರುವಂಥ ಸಾಕಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಬಿ ಇರುತ್ತೆ, ಐರನ್ ಇರುತ್ತೆ. ಇದು ಕೂದಲು ಡ್ಯಾಮೇಜ್ ಆಗೋದನ್ನು ಕಡಿಮೆ ಮಾಡಿ ಗ್ರೋತನ್ನು ತುಂಬ ಹೆಚ್ಚು ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸು ತುಂಬ ಹೆಚ್ಚಾಗಿರೋದ್ರಿಂದ ಇದು ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಉದ್ರೋದನ್ನು ತಡೆಗಟ್ಟಿ ಸ್ಕ್ಯಾಲ್ಫಲ್ಲಿ ಆಗುವಂಥ ಇನ್ಫೆಕ್ಷನನ್ನು ದೂರ ಮಾಡ್ತಾ ಹೋಗುತ್ತೆ. ಇನ್ನು ಇದು ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಹೆಚ್ಚು ಮಾಡೋದ್ರಿಂದ ಕೂದಲು ದಟ್ಟವಾಗಿ ಉದ್ದವಾಗಿ ತುಂಬ ಫಾಸ್ಟಾಗಿ ಬೆಳೀಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಉದ್ರೋದನ್ನು ಕೂಡ ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಒಂದು ಒಳ್ಳೆ ಕಂಡೀಷ್ನರ್ ಆಗಿ, ಅದರಲ್ಲೂ ಇನ್ಸ್ಟೆಂಟ್ ಕಂಡೀಷ್ನರ್ ಆಗಿ ಕೆಲಸ ಮಾಡೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ತುಂಬ ಸ್ಟ್ರೇಟ್ ಆಗುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪನ್ನು ಕೂಡ ನಮ್ಮ ಕೂದಲು ಪಡಿತಾ ಹೋಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದ್ರಿಂದ ಕೂದಲಿನ ಬೆಳವಣಿಗೆಯನ್ನು ಇದು ಡಬಲ್ ಮಾಡ್ತಾ ಹೋಗುತ್ತೆ. ನಿಮಗೆ ಯಾವ ಕಲರ್ ಹೂ ಸಿಗುತ್ತೋ ಅದನ್ನು ತಗೊಳ್ಳಿ. ರೆಡ್ಡು, ವೈಟು, ಪಿಂಕು ಯಾವ್ದು ಸಿಗುತ್ತೋ ಅದನ್ನು ತಗೊಳ್ಳಿ. ನಾನಿಲ್ಲಿ ಈ ರೀತಿ ಹೂವಿನ ದಳಗಳನ್ನು ಈ ರೀತಿ ಸಪ್ರೇಟ್ ಮಾಡಿ, ಅಂದರೆ ಒಂದು ಸತಿ ತೊಳೆದ್ಬಿಟ್ಟು ನಂತರ ಒಂದು ಬೌಲಿಗೆ ಹೂವಿನ ದಳಗಳನ್ನು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇದರ ಜೊತೆಗೆ ನಾನಿಲ್ಲಿ 2 ಅಲೋವೆರಾ ಲೀವ್ಸನ್ನು ಫ್ರೆಶ್ ಆಗಿರುವಂಥದ್ದನ್ನು ತಗೋತಾ ಇದ್ದೀನಿ. ಇಲ್ಲ ಅಂತ ಅಂದ್ಕೊಳ್ಳೋದಾದರೆ ನೀವು ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಕೂಡ ತೊಗೋಬೋದು. ಆದರೆ ತುಂಬ ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ ಇದು ಈ ರೀತಿ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ ಆದರೆ. ನೋಡಿ, ನಾನಿಲ್ಲಿ ಸೈಡಲ್ಲಿ ಇರುವಂಥ ಮುಳ್ಳಿನ ಭಾಗವನ್ನು ತೆಗೆದ್ಬಿಟ್ಟು ಮಧ್ಯದಲ್ಲಿ ಇರುವಂಥ ಆ ವೈಟ್ ಕಲರ್ ಜೆಲ್ ಏನಿರುತ್ತೆ ಅದನ್ನು ಮಾತ್ರ ನಾನಿಲ್ಲಿ ತಗೋತಾ ಇದ್ದೀನಿ. ಇನ್ನು ಈ ಒಂದು ಅಲೋವೆರಾದಲ್ಲೂ ಕೂಡ ಅಷ್ಟೇ ತುಂಬ ಹೆಚ್ಚಾಗಿ ಪ್ರೋಟೀನ್ಸು, ವಿಟಮಿನ್ಸು ನಮ್ಮ ಕೂದಲಿನ ಬೆಳವಣಿಗೆಗೆ ಬೇಕಾಗಿರುವಂಥ ಅಂಶಗಳು ಸಿಗ್ತಾ ಹೋಗುತ್ತೆ. ಇದು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಜೊತೆಗೆ ತುಂಬ ಡಲ್ಲಾಗಿರುತ್ತೆ, ರಫ್ ಆಗಿರುತ್ತೆ, ಒಣಗಿರುವಂಥ ಕೂದಲಿಗೆ ಒಂದು ಒಳ್ಳೆಯ ಹೊಳಪನ್ನು ನೀಡ್ತಾ ಹೋಗುತ್ತೆ. ಅದು ಕೂಡ ತುಂಬ ಇನ್ಸ್ಟೆಂಟಾಗಿ ಅಂತಲೇ ಹೇಳ್ಬೋದು. ನೀವು ಅಲೋವೆರಾ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡಿ ನೋಡಿ, ನಿಮ್ಮ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಜೊತೆಗೆ ಒಳ್ಳೆ ಹೊಳಪನ್ನು ಕೂಡ ಪಡಿತಾ ಹೋಗುತ್ತೆ. ನಿರ್ಜೀವ ಕೂದಲಿಗೂ ಕೂಡ ಜೀವ ತುಂಬತ್ತೆ ಈ ಒಂದು ಅಲೋವೆರಾ. ಜೊತೆಗೆ ಹೇರ್ ಡ್ಯಾಮೇಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಲೋವೆರಾ. ನೋಡಿ, ನಾನಿಲ್ಲಿ ಅಲೋವೆರಾ ಜೆಲ್ಲಿಯನ್ನು ತೆಗೆದಿಟ್ಕೊಂಡಿದ್ದೆ. ಅದನ್ನು ನಾವು ಮೊದಲೇ ಎತ್ತಿಟ್ಕೊಂಡಿರುವಂಥ ದಾಸವಾಳದ ಹೂವಿನೊಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ನಂತರ ಅದರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಕೂಡ ಸೇರಿಸ್ಕೊಂಡು ಅದನ್ನು ನೋಡಿ ಈ ರೀತಿ ಆ ದಾಸವಾಳದ ಹೂವಿನ ಒಂದು ಜೆಲ್ ಟೈಪಲ್ಲಿ ಏನಿರುತ್ತೆ ಆ ಒಂದು ಅಂಶ ಬಿಡೋವರೆಗೂ ಚೆನ್ನಾಗಿ ಕೈಯಿಂದ ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅಥವಾ ನಾವು ಒಂದು ರೌಂಡ್ ಮಿಕ್ಸಿ ಮಾಡ್ಕೋತೀವಿ ಅಂದರೆ ಆ ರೀತಿ ಕೂಡ ನೀವಿಲ್ಲಿ ಮಾಡ್ಕೋಬೋದು. ನಂತರ ಈ ಒಂದು ಮಿಶ್ರಣವನ್ನು ನಾನು ಬಟ್ಟೆಯ ಸಹಾಯದಿಂದ ಶೋಧಿಸ್ಕೋತಾ ಇದ್ದೀನಿ. ಆ ಒಂದು ತರಿ ತರಿ ಭಾಗ ಏನಿರುತ್ತೆ ಅದನ್ನು ನೋಡಿ ಸಪ್ರೇಟ್ ಮಾಡಿಕೊಂಡು ಅಲೋವೆರಾ ಜೆಲ್ಲು ಮತ್ತು ನಾವೇನು ದಾಸವಾಳ ಹಾಕ್ಕೊಂಡಿದ್ವಲ್ಲ ಅದರ ಒಂದು ಮಿಶ್ರಣ, ಆ ಜೆಲ್ ಟೈಪಲ್ಲಿ ಏನು ಬಂದಿರುತ್ತೆ ಅದನ್ನು ನಾನಿಲ್ಲಿ ಶೋಧಿಸ್ಕೋತಾ ಇದ್ದೀನಿ. ಇದು ಬರೀ ಸಿರಮ್ ಅಲ್ಲ, ಒಂದೊಳ್ಳೆ ಶಾಂಪೂ ರೀತಿ ಕೆಲಸ ಮಾಡುತ್ತೆ, ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಆ ಜಿಡ್ಡಿನಂಶ, ಕೊಳೆ ಅಂಶ ಎಲ್ಲವನ್ನು ತೆಗೆದು ಹಾಕಿ ಒಂದೊಳ್ಳೆ ಹೊಳಪನ್ನು ನೀಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ, ಕೂದಲನ್ನು ತುಂಬ ಸ್ಟ್ರೇಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಯಾವುದೇ ಒಂದು ರೆಮಿಡಿಯನ್ನು ಮಾಡಿದ್ರು, ಶಾಂಪೂ, ಕಂಡೀಷ್ನರು ಅಥವಾ ಹೇರ್ ಮಾಸ್ಕ್, ಹೇರ್ ಪ್ಯಾಕ್ ಏನೇ ಅಪ್ಲೈ ಮಾಡಿದ್ರು ಕೂದಲಿನ ಬೆಳವಣಿಗೆನೇ ಆಗ್ತಾಯಿಲ್ಲ, ಎಷ್ಟಿತ್ತೋ ಅಷ್ಟೇ ಇದೆ ಅಂತನ್ನೋರು ಖಂಡಿತವಾಗ್ಲೂ ವಾರದಲ್ಲಿ 2ರಿಂದ 3 ಬಾರಿ ಈ ಒಂದು ರೆಮಿಡಿಯನ್ನು ನೀವು ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ನಂತರ ಹೇರ್ ವಾಶನ್ನು ಮಾಡ್ತಾ ಬನ್ನಿ. ಇದು 100% ಆಗಿ ವರ್ಕ್ ಆಗುತ್ತೆ. ಒಂದೇ ವಾರದಲ್ಲಿ ನಿಮ್ಮ ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ಹೆಚ್ಚಾಗಲು ಶುರುವಾಗುತ್ತೆ. ಇನ್ನು ತುಂಬ ಹೇರ್ ಫಾಲ್ ಆಗ್ತಿದೆ ಅನ್ನೋವಂಥವ್ರು ಕೂಡ ಇದನ್ನು ಬಳಸ್ಕೊಳ್ಳೋದ್ರಿಂದ ಹೇರ್ ಫಾಲು 1 ಅಥವಾ 2 ವಾಶಲ್ಲೇ ತುಂಬ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೊಟ್ಟಿನ ಸಮಸ್ಯೆ ದೂರ ಆಗುತ್ತೆ. ತುಂಬ ಒರಟಾಗಿದೆ ಕೂದಲು, ತುಂಬ ಡ್ರೈ ಆಗಿದೆ, ರಫ್ ಆಗಿದೆ, ಅಥವಾ ಮಧ್ಯದಲ್ಲೇ ಕಟ್ಟಾಗಿ ಹಾಗೇ ಉದುರೋದಕ್ಕೆ ಶುರುವಾಗಿದೆ, ಸೀಳು ಕೂದಲಿನ ಸಮಸ್ಯೆ ಹೆಚ್ಚಾಗಿದೆ ಅಂತನ್ನೋರು ಕೂಡ ಇದನ್ನು ಬಳಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ರೀತಿ ಕೂದಲಿನ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದೊಂದು ಮನೆಮದ್ದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನಾವಿಲ್ಲಿ ತುಂಬ ಪವರ್ಫುಲ್ ಆಗಿರುವಂಥ ಪದಾರ್ಥಗಳನ್ನೇ ಬಳಸ್ಕೊಂಡಿದ್ವಿ. ಅಂದರೆ ಅಲೋವೆರಾ ಆಗಿರ್ಬೋದು ಅಥವಾ ದಾಸವಾಳದ ಹೂವಾಗಿರ್ಬೋದು, ತುಂಬ ಹೆಚ್ಚಾಗಿ ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ಅದರಲ್ಲೂ ನಮ್ಮ ಕೂದಲಿಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತವೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡಿರೋಂಥ ಮಿಶ್ರಣವನ್ನು ನಾನಿಲ್ಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮೊದಲು ನಾವು ಕೂದಲಿನ ಬುಡಕ್ಕೆ ಇದನ್ನು ನೀಟಾಗಿ ಅಪ್ಲೈ ಮಾಡಬೇಕು. ನಂತರ ಕೂದಲಿನ ತುದಿವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ತಲೆಯಲ್ಲಿ ಹಾಗೆ ಇಟ್ಕೊಂಡು ನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಎಣ್ಣೆ ಹಾಕಿಲ್ಲ ಅಂದರೆ ಹಾಗೆ ಬರೀ ನೀರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ಅಥವಾ ಎಣ್ಣೆ ಹಾಕ್ಕೊಂಡಿದ್ದೀವಿ ಅಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಶಾಂಪೂ ಅಥವಾ ಶೀಗೆಕಾಯಿ, ಅಂಟ್ವಳ್ಕಾಯಿ ಯಾವುದನ್ನಾದರೂ ಹಾಕ್ಬಿಟ್ಟು ನೀವು ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಈ ರೀತಿ ನೀವು ವಾರದಲ್ಲಿ 2ರಿಂದ 3 ಬಾರಿ ಈ ಒಂದು ಮಿಶ್ರಣವನ್ನು ತಲೆಗೆ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡ್ತಾ ಬನ್ನಿ. 100% ಆಗಿ ನಿಮ್ಮ hair growth ಅನ್ನೋವಂಥದ್ದು ವಿಪರೀತವಾಗಿ ಹೆಚ್ಚಾಗಲು ಶುರುವಾಗುತ್ತೆ. ಇನ್ನು ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗ್ತಾ ಹೋಗುತ್ತೆ, ಹೊಟ್ಟನ್ನು ಕಡಿಮೆ ಮಾಡ್ಕೋಬೋದು, ಡ್ಯಾಮೇಜ್ ಹೇರ್ ಕೂಡ ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಕ್ರಮೇಣವಾಗಿ ಸರಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಖರ್ಚಿಲ್ದೇ, ಕೆಮಿಕಲ್ ಪದಾರ್ಥಗಳನ್ನು ಬಳಸದೇನೆ, ಹೆಚ್ಚು ಶ್ರಮ ಪಡೆದೇನೆ ನಮ್ಮ ಕೂದಲನ್ನು ತುಂಬ ನ್ಯಾಚುರಲ್ ಆಗಿ ಹೆಚ್ಚು ನೈಸರ್ಗಿಕ ಪದಾರ್ಥಗಳನ್ನು ಬಳಸ್ಕೊಂಡು ತುಂಬ ಹೆಚ್ಚಾಗಿ ದುಪ್ಪಟ್ಟು ವೇಗವಾಗಿ ಕೂದಲನ್ನು ಬೆಳೆಸ್ಕೋಬೇಕು ಅಂತ ಇರ್ತೀರೋ ಅಂಥವರು ಖಂಡಿತವಾಗ್ಲೂ ಈ ಒಂದು ವಿಧಾನವನ್ನು ಕೆಲವೇ ಕೆಲವು ದಿನಗಳವರೆಗೆ ಅನುಸರಿಸ್ತಾ ಬನ್ನಿ. ನಿಮ್ಮ ಕೂದಲಿನ ಬೆಳವಣಿಗೆಯನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಫಾಸ್ಟಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಇನ್ನು ವಿಪರೀತವಾಗಿ ಉದುರ್ತಾ ಇದ್ದರೆ ಅದು ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಷ್ಟೇ ಹಾಳಾಗಿರುವಂಥ ಕೂದಲಾದರೂ ಕೂಡ ಈ ಒಂದು ಮನೆಮದ್ದನ್ನು ಬಳಸ್ತಾ ಬರೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ, ಒಳ್ಳೆ ಹೊಳಪನ್ನು ಪಡಿತಾ ಹೋಗುತ್ತೆ. ಜೊತೆಗೇನೆ ಗ್ರೋತ್ ಕೂಡ ಡಬಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಮನೆಮದ್ದು. ನೋಡಿದ್ರಲ್ಲ, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಮ್ಮ ಕೂದಲಿನ ಬೆಳವಣಿಗೆಯನ್ನು ಎಷ್ಟು ಸರಳವಾಗಿ ತುಂಬ ಫಾಸ್ಟಾಗಿ ಮಾಡ್ಕೋಬೋದು ಅಂಥೇಳಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.